ಬಂದಿಲ್ಲ ಅಂದ್ರೆ ಆಟ ಹೆಂಗೈತೆ ನೋಡ್ರಿ ಇದ್ರ ಕಲರ್ ಮಸ್ತ್ ಐತಿ. Hi hello friends, welcome back to my new vlog. ಇವತ್ತು ನಾವೆಲ್ಲ ಹೊಂಟೇವು ಅಂತಂದ್ರೆ, ನಾವು ನಮ್ಮ ದೋಸ್ತರು ಕೂಡಿ 2025-26ನೇ ಸಾಲಿನ ಕೃಷಿ ಮೇಳ ಹೊಂಟೀವಿ ಧಾರವಾಡದಾಗ ಆಗುವಂಥ. ಅದಕ್ಕೆ ಹೋಗುಂಬರ್ರಿ, ಅಲ್ಲಿ ಏನೇನು ಇರ್ತೈತಿ ಮತ್ತು ನಮ್ಮ ಧಾರವಾಡದಾಗ ಆಗುವಂಥ ಕೃಷಿ ಮೇಳ ಹೆಂಗೆ ಆಕತ್ತ ಅನ್ನೋದೇನು ತೋರಿಸ್ತಾನೆ, ಹೋಗುಂಬರ್ರಿ.
ಅಯ್ಯೋ ದೊಡ್ಡ
ಮ್ಯಾಗ ಹಾಶ್ ಹೋಗಕ್ಕೆ ಬಂದಿದ್ದೀರಿ, ಇಲ್ಲ ಮಿನಿಸ್ಟರ್ ಬರಾಕತ್ತಾರಂತ. ಹಿಂಗಾಗಿ ಫುಲ್ ಜನ ನಿಂದಿರ್ಸ್ಯಾರ ಎಲ್ಲ ಕಡೆನೂ. ಏನ್ ಮಾಡ್ತೀರಿ, ಮಿನಿಸ್ಟರ್ ಪೂರಾ ರೋಡ ಬ್ಲಾಕ್ ಮಾಡ್ಯಾರ. ಮಿನಿಸ್ಟರ್ ಸಂಬಂಧ ಇಷ್ಟು ಜನ ಅವ್ರು ಏನ್ರ ಮಾಡ್ಕೊಂಡು ಹೋಗಲ್ರಾಕ ನೋಡ್ಬೇಕಂತೇಳಿ ಬೇರೆ ಊರಿಂದ ದೂರಿಂದ ಬಂದಿರ್ತಾರ. ಅವ್ರನ್ನ ಒಂದ್ 2 ತಾಸು ಹಿಡ್ಕೊಂಡು ನಿಂದಿರ್ಸಿ ಏನ್ ಆಗಂಗಿಲ್ರಿ. ಅವ್ರ ನೋಡಾಕ್ ಬಂದಿರ್ತಾರ. ಮತ್ತ ಮಿನಿಸ್ಟರ್ ಯಾವಾಗ ಯಾವಾಗ ಒಮ್ಮೆ ಬರ್ತಿರ್ತಾರ ಮಿನಿಸ್ಟರ್. ಕೈ ಮಾಡಿದ್ರ ನೋಡ್ರಿ ಮಿನಿಸ್ಟರ್. ಮಾಡ್ಕೊಂಡ ರಾಜಪಾಲ ನಾವ್ ಬಂದವ ನೋಡ್ರಿ, ರಾಜಪಾಲ ಅಂತ ನೋಡ್ಲಿಲ್ಲ, ಕಾಣ ಇಲ್ಲ ಅದೇ.
ಕಾರ್ ಗಾಡ್ಯಾಗ ಸಿಂಬಲ್ ಇತ್ತು, ಹಿಂದ್ ನೋಡಿದಿನಿಲ್ಲ? ನಸಿದ್ದಾಗಿಲ್ಲ ಹೂ ಅನ್ನಿ.
ದೋಸ್ತ ಇಲ್ಲಿ ಯಾರಿಗಾರ ಪ್ರಪೋಸ್ ಮಾಡಿರ ಅಂತ ಹೇಳಿ ಒಂದು ಹೂ ಹರ್ಕೊಂಡ್ರಿ ನೋಡ್ರಿ.
ಏ ಹುಚ್ಚ ಮಗ.
ಬಾಳ ರಸಿಕ ಅದನ್ರಿ ಹುಡುಗ. ಯಾರ ಸಿಕ್ಕ್ರ ಪ್ರಪೋಸ್ ಮಾಡುವಂಗ ಅದನ್ರಿ ನಾವು. ಯಾರ ಸಿಕ್ಕ್ರ ಪ್ರಪೋಸ್ ಮಾಡ್ಬಿಡೆ ದೋಸ್ತಗರ. ಪಾಪ ಹೂ ನೋಡುವಾಗಂತ ಆಸೆ ಪ್ರಪೋಸ್ ಮಾಡಕ್ ಹೊಂಟ, ನಾ ಇಲ್ಲಿ ಬಿಡಾವಲ್ ನೋಡ್ರಿ.
ಏ ದನ ನೋಡುಂಬಾರ.
ಏ ಮಲ್ಕಾಜಿ, ಓಯ್ ಬ್ಯಾ ಹೋಲ್ ಬಾರು. ಹೂ ನೋಡಕಂತ ಬಂದನ್ರಿ ಅವ. ಹೂ ನೋಡಿ ಒಂದ್ ಕೈ ಹಿಡ್ಕೊಂಡ್ ಹೊಂಟಾನ ಹೂ. ಅದ ಇಲ್ಲಿ ನೋಡ್ರಿ, ಇಡಾಕತ್ತದ ಇಲ್ಲಿ. ಅದ ಬೇಜಾರಾತ ಅವಂಗ.
ಚಂಬ್ಯಾ, ಇವು ದನಗಳು ತೋರ್ಸ್ಕೊಂಡ್ ಹಂಗ ಹಂಗ ಕರ್ಕೊಂಡ್ ಹೋಗ್ತಾನ ಮತ್ತ. ಏ ಇಲ್ಲ, ಅಲ್ಲಿ ಮ್ಯಾಲ ಇರ್ತಾವ. ಏ ಚಂಬ್ಯಾ, ಇವೆಲ್ಲ ಇವು ಲೇಪ, ಅಲ್ಲಿ ಬ್ಯಾರೆ ಇರ್ತಾವ.
ಎಷ್ಟ್ ಚಂದ ಮಾಡ್ಯಾರ ನೋಡಿ ಇಲ್ಲಿಂದ.
ನೀವು ಒಬ್ರು ನೋಡಿ ಎಲ್ಲ ಹಂಗೆ ಮಾಡ.
ಏನ್ ಬಿಡೋ ಮರ, ಒಂದ್ ಫೋಟೋ ಹೊಡ್ಕೊಳಕ್ ಬಿಡೋಲ್ರಿ, ಏನ್ ಮಾಡ್ತಿ? ನಮ್ ದೋಸ್ತ ಸ್ವೀಟ್ ಸಾರಿ ಫ್ರೂಟ್ ತಿನ್ನಾಕ್ ಬಂದಾನ. ಇಲ್ಲ ಅದ ನೋಡ್ರಿ ಇವನ.
ನೀವು ಸುಮ್ಮನೆ ಇರ್ಲಿ. ಟ್ರ್ಯಾಕ್ಟರ್ ಯಾರು ನೋಡ್ರಿ ಬೆಟ್ ಮಾಡ್ಸಿರ ಅವ್ನಿಗೆ.
ಪಾತ್ರೆಗಿತ್ತಿ ರೆಕ್ಕಿಲೇನ ಒಂದ್ ಹೆಣ್ಣಿನ ಮಾಡ್ಯಾರ ನೋಡ್ರಿ, ಹೆಣ್ಣಿನ ಭಾವಚಿತ್ರ. ಇದೇನ್ ಮಲ್ಕಾಜಿ? ವಾವ್, ಹುಳ ಸಾಮ್ರಾಜ್ಯ ಇದೆಲ್ಲ. ಯಾರ್ದ ಮದ್ವೆ ಆಗತ್ತದಲ್ಲಿ?
ಎಕ್ಸ್ಪ್ಲೇನ್ ಮಾಡ್ತಾರ, ನಾ ಕೇಳ ಇಲ್ಲಿ. ಏನ್ ಮಾಡ್ತಾರ? ಏನ್ ಬೇಕು ನೀ ಮಾಡ್ತಾರ ಅವ್ರು.
ಮಲ್ಕಾಜಿ ಯಾವ್ದಾರ ಬೇಕಂದ್ರ ತಗೋ.
ಏನ್ ತಗೋಲಿ ಕೊಡ್ತಾರ ನೋಡ್ರ.
ಅಲ್ಲಿ ನೋಡಲ್ ಹುಳುದ್ಲೇನ ಏನೇನ್ ಆರ್ಟಿಕ್ ಮಾಡ್ಸ್ ಮಾಡ್ಯಾರ ಹೂ ಮಾರ. ವೆರೈಟೀಸ್ ಆಫ್ ಹುಳ, ವೆರೈಟೀಸ್ ಆಫ್ ಹುಳ.
ಅಲ್ಲ, ನೀ ಹೆಂಗ್ ತಿಂತಾರ ಅಲ್ಲೋಣ, ಈ ಭಾರತ ಸಸ್ಯಾಹಾರಿ ರಾಷ್ಟ್ರ ಅಂತವ್ರಾಗ ನೀವ್
ಕೊಟ್ಟೆ. ಫುಡ್
ಅಲ್ಲ, ಚೀನಾದಾಗ ತಿಂತಾರ ಅಂದಿಟ್ಟ ಅವನು.
ಏನ ಇಂಡಿಯಾ ಹೋಗಿ ಮಾಡಕತ್ತಾರ ಅವ್ರ.
ಅಣ್ಣ, ಇವ್ರು ರಿಯಲ್ ಎಲ್ಲ
ಏ, ರಿಯಲ್ ಅಣ್ಣ.
ಅಲ್ಲಣ್ಣ, ಇವ್ನ ಹೆಂಗ ಹುಳ ಸತ್ ಹಿಂಗ್ ಕೊಂಡಿಟ್ರೆ ಏನು?
ಚೀನಾ ಫುಡ್ ನೋಡೋಣ ಅದು.
ಹಿಡಿದು ಅವನ್ ಸಾಯಿಸಿ ಪಿನ್ ಮಾಡಿರ್ತಾರೆ.
ಸಾಯಿಸ್ಬಾರ್ದಲ್ಲ ಮತ್ತೆ ಹುಳುಗಳ ಸಾಯಿಸ್ತಾರ ಈಗ.
ನೀವು ತಿಂತಾನ ಒಂದ್ ಯಾವ್ದಾರ ಟ್ರಯಲ್ ಕೊಡ್ತೀರ ಅಣ್ಣ?
ಒಂದು ಅಣ್ಣ, ಅವನು ಕೋಳಿನೇ ತಿನ್ನೋದಿಲ್ಲ, ನೀವೇ ತಿಂದ್ರೆ ಮುಗೀತ. ನನ್ನ ಮನ್ಯಾಗ ಕರ್ಕೋದಿಲ್ಲ ಇನ್ನ.
ಬನ್ನ ಬನ್ ಮಿರ್ಚಿ, ಇದು ಹುಳುದ್ ಮಿರ್ಚಿ, ಸಾರಿ ಹುಳುದ್ ಬನ್ನ. ಇದು ಪಿಜ್ಜಾ.
ನಡಿ ಒಲೆ ಹುಚ್ಚು.
ಆಪರೇಷನ್ ಸಿಂಧೂರ. ಇವೇನಿವ?
ಅದ್ರ ಬಗ್ಗೆ ಹೇಳತ್ತಾರ ನೋಡು. ಬಂಗಾರದ.
ಲಕ್ಷ್ಮಿಯಿಂದ ಮಾಡಿದಂತಹ ದಂಪತಿ.
ಏನ್ ತೋರು ಮಲ್ಕಾಜಿ, ಹುಳು ಪಾಕೆಟ್ ಕಿವಿಸೆ. ಇದು ಹುಳದ ನಕ್ಲೇಸ್ ನೋಡು ಮನೆ.
ನಾವು ದಿನ ಅಲ್ಲೇ ಅಡ್ಡಾಡ್ತೀವಿ ಊರಾಗ. ನಮ್ಗೆ ಒಂದ್ ಬೋರಿಂಗ್ ಸಿಗಾಕತ್ತಿಲ್ಲ. ಏನದ ಬಾರಿ ಗಿಡದಾಗ ಸಿಕ್ತಿದ್ವಿ ನಮ್ ಬೋರಂಗಿ. ಹಾ, ಆ ಬೋರಂಗಿ.
ಮೇಡಮ್, ಅಡ್ವಾನ್ಸ್ ಆರ್ಡರ್ ಕೊಟ್ರೆ ಮಾಡ್ಕೊಡ್ತೀರ ಮೇಡಮ್?
ಏ ಹುಚ್ಚ ಸಿಗಾಕತ್ತಿಲ್ಲ ಬೋರಂಗಿ ಅಂತ ತಡ್ಕೊಟ್ಟೆ.
ಏ, ಮಾಡ್ಕೊಡ್ತಾರಲ್ಲ ಅವ್ರು ಹುಡುಕ್ಯಾಡಿ.
ಊರಾಗ ಇನ್ನೊಂದ್ ಬೋರಂಗಿ ಇತ್ತು ನಮ್ ಸಣ್ಣ ಬರ್ತಿತ್ತು ಅದು. ಬಟ್ ಅಲ್ಲಿ ಗೀರ್ ಗೀರ್ ಬರ್ತಿತ್ತು ಅದು. ಪಟ್ಟಿ ಪಟ್ಟಿ.
ಬೇಕದ.
ನಮ್ಗೆ ಅದು ಬೋರಂಗಿ ಅದಕ್ಕೆ ಹೋದ್ಬಿಡು ಬೋರಂಗಿ ಅಂತಿದ್ವು. ಅದು ಸ್ಮೆಲ್ ಭಾಳ ಬರ್ತಿತ್ತು ಅದು ಮುಟ್ಟಿದ್ರೆ. ನಾಲ್ಕನ
ಮಸ್ತ್ ಐತಲ್ಲ ಥಿಯೇಟರ್.
ಸುಪ್ರಮ್ಸು ಮೂರನೇ ಬಂದ.
ಸೂಪ್ರಮ್ಸು ಹಾಕವ್ ನಾನಿ. ಮಸ್ತ್ ಐತಲ್ಲ ಮಲ್ಕಾಜಿ. ಮಲ್ಕಾಜಿ.
ಮಸ್ಕಿಟೋಸ್ ಮಸ್ಕಿಟೋಸ್.
ಏನ್ ತಗೋಬೇಕ? ವಸ್ತ್ರ ಎಂತ ವಸ್ತ್ರ ಇಲ್ಲಿ? ಶ್ರೀಗಂಧ. Sorry, he is smartest boy in our group. ಯಾರೋ ಒಂದು ಹೆಣ್ಣಿದ್ದು ನೋಡ್ರಿ ಇವಂಗ.
ಅಷ್ಟು ಬರ್ಗೆಟ್ಟಿಲ್ರಿ ನಾನು, ಇವಂಗ ನೋಡ್ರಿ ಇನ್ನು.
ಸದ್ಯಕ್ಕೆ ಏ ಇಲ್ರಿ ನೋಡ್ರಿ, ಆದ್ರ ಪಾಪ ಅಂದ್ರ ಭಾಳ ಇದು ನೋಡಾಕ ಬಂದಾನವ, ಆದ್ರ ಯಾವ ಸೆಟ್ ಆಗೋಲ್ಲ ಅವಂಗ.
ಅಲ್ಲ, ಅಷ್ಟು ಬರ್ಗೆಟ್ಟಿಲ್ರಿ ನಾನು, ಇವಂಗ ನೋಡ್ರಿ, ಇವಂಗ ಯಾವ ರೈತರು ನೋಡ್ರಿ.
ನಿಮ್ ಕಡೆ ಯಾವ್ರ ಇದ್ರೆ ಕಮೆಂಟ್ ಮಾಡ್ರಿ. ನೋಡ್ರಿ, ಭಾಳ ಭಾಳ ಇದನ್ನು ಐತ್ರಿ, ಒಂದು ಪರ್ಸನಾಲಿಟಿನೂ ಚಲೋ ಐತಿ ನೋಡ್ರಿ, ಹೆಂಗೈತದ ಪರ್ಸನಾಲಿಟಿ.
ಪರ್ಸನಾಲಿಟಿ ಚಲೋ ಐತಿ ಇಲ್ಲಿ.
ಮೇಲೆ ಅಡ್ಡಾಡ್ಬೇಕಂದ್ರ ಒಂದ್ ದಿವ್ಸ ಸಾಲಂಗಿಲ್ರಿ, ಭಾಳ ದೊಡ್ಡ ಐತಿ ಇದು. ಇವ್ರ ದನ ನೋಡ್ಬೇಕಂತ ನೀವು ದನ ತೋರ್ಸಕ್ ಒಲ್ಲೆ ಅಂತಾನ.
ನಿಂಗ್ ರಾ ತೋರ್ಸ್ಬೇಕಲ್ಲ.
ಇಲ್ಲೇ ಐತಿ ನೋಡ್ದ ಸಣ್ಣ ದನ.
ಇಲ್ಲ ಐತಿ ನೋಡ್ರಿ ನಾ ಐತಿ.
ಮಸ್ಕಿರಿ ಮಾಡ್ಬರ್ಲಿ.
ಮಸ್ಕಿರಿ ಮಾಡ್ಬೇಡ್ರಿ ಪಾಪ, ಅವಂಗ ಆಗ್ ಬರಂಗಿಲ್ಲ. ಮಸ್ಕಿರಿ ಅಂದ್ರ ಆಗ್ ಬರಂಗಿಲ್ಲ ಅವಂಗ. ಹಾ, ಇಲ್ಲಿ ಬಂದ್ ಈಗ ಬೇಕಾದಂಗ ಊಟ ಮಾಡ್ಬೋದು ನೋಡ್ರಿ. ಇಲ್ಲಿ ಹೆಂಗೈತ್ ನೋಡ್ರಿ, ವಿಶಾಲವಾಗೈತಿ.
ವಿಶಾಲವಾದ ಮೈದಾನ.
ಹಾ? ಜನ ಜಾತ್ರೆ.
ಹೃದಯ.
ಇವಾಗ ಸರಿ ಬಂದಿಲ್ಲ ಅಂದ್ರೆ ಆಟ ಬರ. ಈ ಪಕ್ಷಿ, ಕುದುರೆ, ಎಮ್ಮಿ ಇವನ್ನೆಲ್ಲ ನೋಡಕ್ ಬಂದೀವ್ರಿ. ನೋಡ್ರಿ ಇಲ್ಲಿ ಹೆಂಗ್ ಅದಾವ.
ಏ ಮೀ ಡೂಸ್ ಬೇಡ್ರಿ ಕರೆ, ಡೂಸ್ ಬೇಡ್ರಿ.
ದೂಸ್ ಬೇಡ್ರಿ ಸರ್.
ನಡ್ರಿ ಒಮ್ಮರ ಮೀನ್ ಸರಿ.
ಫುಲ್ ಗದ್ಲ ಐತ್ರಿಪ್ಪ, ನಮಗಂತೂ ಟೈಮ್ ಸಿಗೋಲ್ದಾಗೈತಿ ಏನ್ ನೋಡಕ್. ಜನ ಅಂತೂ ಫುಲ್ ಐತಿ ಇವತ್ತ. ಹೆಂಗೈತಿ ನೋಡ್ರಿ ಇದ್ರ ಕಲರ್ ಮಸ್ತ್ ಐತಿ. ಜನ ಅಂತೂ ಫುಲ್ ಐತಿ ಇವತ್ತ.
ಯಾವ ಎರಡು ಜೋಡಿ ಅವ?
ಹೆಂಗದ ನೋಡ್ರಿ. ಒಂಥರ ನಮೂನಿಯ ಜಾತಿಯ ಆಡುಗಳು. ಹೆಂಗದ ನೋಡ್ರಿ.
ಬಣ್ಣ ಬಿಳಿ ಮಾಮ್ ಏನದ?
ಯಾವ ಜಾತಿ ನಾಯಿ? ಮುದೋಳ್ ನಾಯಿ. ಹೆಂಗದ ನೋಡಿದ್ರ ಕುತ್ತಿಗೆ.
ಮುದೋಳ ಹೌಂಡ.
ನೋಡ್ರಿ ಹೆಂಗದಾವು ಕುದುರಿ, ಎರಡು ಬಿಳಿಯ ಕುದುರಿ ಮಸ್ತ್ ಕಾಣತ್ತಾವು. ಈ ಕಡೆ ನೋಡಿದ್ರ ಎಮ್ಮೆ ಅದಾವ ಪೂರಾ, ಅಲ್ಲಿ ಮಟಾನು ಎಮ್ಮೆ ಅದಾವ. ನೋಡ್ರಿ ಒಟ್ಟ ಹೆಂಗದ ನೋಡ್ರಿ ದನ ಇವು. ಇಲ್ಲೇ ದನ, ಅಲ್ಲಿ ಕುರಿ ಅದಾವ. ಪೂರಾ ದನ ನೋಡ್ರಿ, ಫುಲ್ ದನ.
ಮುಂದ್ ಬರ್ರಿ, ಮುಂದ್ ಬರ್ರಿ ಹೋಗುಣ.
ಭಾಳ ಐತಿ ತೋರ್ಸಿದ್ರ, ಅದ್ರಷ್ಟು ಅಡ್ಡಾಡಕ್ ಆಗಂಗಿಲ್ಲ. ಹೆಂಗೈತ್ ನೋಡ ಮಾಂಸ ಹೆಂಗ.
ಅವರಿಗೆ ಸಮಸ್ತ ಸಾರ್ವಜನಿಕರಿಗೆ ಸ್ವಾಗತ ಸುಸ್ವಾಗತ. ಈ ಮೂಲಕ ಸಾರ್ವಜನಿಕರಿಗೆ ತಿಳಿಸುವುದೇನೆಂದರೆ, ಈ ಕೃಷಿ ಮೇಳದಲ್ಲಿ ಲಕ್ಷಾಂತರ ಜನ ಸೇರುವುದರಿಂದ ಗದ್ದಲದಲ್ಲಿ ನಿಮ್ಮ ಪರ್ಸ್, ಮೊಬೈಲ್, ಬ್ಯಾಗ್, ಬಂಗಾರದ ಆಭರಣ.
ಹೇಳು ಮಲ್ಕಂದವ್ರೆ. ಫುಲ್ ಜಳ ಆಗದ ನೋಡ್ರಿಪ್ಪ, ಫುಲ್. ಇದು ನೋಡ್ರಿ ಎಷ್ಟು ಯುನಿಕ್ ಆಗೈತಿ. ಅದು ಫ್ಯಾನು ಏನು ಗೊತ್ತಿಲ್ಲ, ಅದ್ರೊಳಗ ಅವ್ರ ಇದನ್ನ ಇದು ಮಾಡತ್ತ.
ಅಲ್ಲಿ ತೋಟಗಾರಿಕೆ ಅಂತೇಳಿ.
ಅದನ್ನ ನೋಡಂದಿದ್ ನಾನು.
ಮಡಿಕೆ.
ಪೇರು.
ಚಂದ ಮಾಡ್ತಾರ ನೋಡ್ರಿ ನಮ್ಮ ಡಾನ್ ಹೊಂಟತ್ ನೋಡ್ರಿ ಮುಂದೆ. ಡ್ಯಾಡಿ ಸಾಕಾಗಿ ಹೊಂಟಿ ಹೊಂಟ್ರಿ ಮನೆ ಕಡೆ ಈಗ.